1 ಎಕರೆ 2 ತೋಟ.
ನಾಗರಾಜ್ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಕೃಷಿ ಭೂಮಿಯಲ್ಲಿ ಬೋರ್ವೆಲ್ ರೀಚಾರ್ಜು ಇವೆಲ್ಲ ಮಾಡ್ಕೊಂಡಿದ್ದೀರಲ್ಲ, ಮಳೆ ನೀರಿನ ಕೊಯ್ಲು ಇದೆಲ್ಲ, ನಿಮ್ಮ ಅನುಭವಗಳನ್ನ ನೀವೇ ನಿಮ್ಮ ಪರಿಚಯ ಮಾಡ್ಕೊಂಡು ಹೇಳ್ತಾ ಹೋಗಿ ಸರ್.
ಹೌದು ಸರ್, ಮಾಡ್ಕೊಂಡಿದ್ದೆ ಸರ್. ಇದು ಏನಾಯಿತು ಅಂದರೆ, ನಂದು ಆ್ಯಕ್ಚುಲಿ ಮೊದಲಿಂದ ನಾನು ಬೇಸಿಕಲಿ ಬಂದು ನಾನು interior decorator sir, contract.
Okay okay.
ನಾನು 3 ಸ್ಟಾರು 5 ಸ್ಟಾರ್ ಹೋಟೆಲ್ಸ್ ಎಲ್ಲ ಇಂಟೀರಿಯರ್ ಮಾಡ್ತಿದ್ದೆ.
ಹ್ಮ್ ಹ್ಮ್.
ಈ ಮಿಡ್ಲಲ್ಲಿ ನಾವು ಜಾಯಿಂಟ್ ವೆಂಚರಲ್ಲಿ ನಮ್ಮ ಚನ್ನಪಟ್ಟಣ, ಮದ್ದೂರು, ಕೊಳ್ಳೇಗಾಲದಲ್ಲಿ 3 ಜಾಗದಲ್ಲಿ ತೋಟ ಮಾಡಿದ್ವಿ ಸರ್.
ಹ್ಮ್ ಹ್ಮ್.
ಜಾಯಿಂಟ್ ವೆಂಚರಲ್ಲಿ ಮಾಡಿದ್ವಿ.
ಓಕೆ.
ಕೊನೆಗೆ ನಾನು ನನ್ನ ಶೇರ್ನ ಕೊಳ್ಳೇಗಾಲದಲ್ಲಿ ತಗೊಂಡು ಅಲ್ಲೊಂದು 300 ಮಾವು, 300 ಸಪೋಟ, ಒಂದು 200 ಇದು ಸರ್ ನೆಲ್ಲಿ, ಬೆಟ್ಟದ ನೆಲ್ಲಿ.
ಹ್ಮ್ ಹ್ಮ್
ಅದು ಹಾಕಿದ್ದೆ. ಅದು ಬಂದು ಫಾರೆಸ್ಟ್ ಜಾಗ ಸರ್.
ಹ್ಮ್ ಹ್ಮ್
ಅದನ್ನು ತಗೊಂಡು ನಾನು ಲ್ಯಾಂಡ್ ಎಲ್ಲ ಸ್ಟೆಪ್ ವೈಸ್ ಎಲ್ಲ ಇದನ್ನು ಮಾಡಿದ್ದು.
ಹ್ಮ್ ಹ್ಮ್
ಅದನ್ನು ನಾನು ನ್ಯಾಚುರಲ್ ಆಗಿ ಮಾಡಿದ್ದು ಸರ್. ಅಲ್ಲಿ ನಾನು ಏನು ಮಾಡ್ತಿದ್ದೆ ಅಂತಂದರೆ, ನಾನು ಅಲ್ಲಿ ತೋಟ ಮಾಡಿದಾಗ ಒಂದು 80 ಕಹಿ ಬೇವಿನ ಮರಗಳಿದ್ವು ಸರ್, ಗಿಡಗಳು.
ಹ್ಮ್ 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 ಹ್ಮ್
ಅವನ್ನೆಲ್ಲ ಯಾರೋ ದೊಡ್ಡವ್ರು ಹೇಳಿದ್ರು, ಇವನ್ನೆಲ್ಲ ಹಂಗೆ ಉಳಿಸ್ಕೊಳ್ಳಿ, ಮುಂದಕ್ಕೆ ಮರ ಆಗುತ್ತೆ ಅಂತ.
ಹ್ಮ್ ಹ್ಮ್
ಅದು ಉಳಿಸ್ಕೊಂಡು ಏನು ಮಾಡಿದೆ, ಟೋಟಲ್ ಚೈನ್ ಲಿಂಕ್ ಫೆನ್ಸಿಂಗ್ ಮಾಡ್ಬಿಟ್ಟೆ ಸರ್ 12.
ಹ್ಮ್ ಹ್ಮ್
ಮಾಡಿ ಏನು ಮಾಡ್ತಿದ್ದೆ, ವರ್ಷಕ್ಕೆ ಒಂದ್ಸಲಿ ಎರಡು ಸಲ ಈ ಸಿರಾ ಕಡೆಯಿಂದ ಕುರಿ ಮಂದೆ ಬರ್ತಿತ್ತು ಸರ್.
ಹ್ಮ್ ಹ್ಮ್
ಆ ಕುರಿ ಮಂದೆ ರಾತ್ರಿ ಹೊತ್ತು ಅವರು ಇಳ್ಕೊಳಕ್ಕೆ ನಾನು ತೋಟದಲ್ಲಿ ಜಾಗ ಕೊಡ್ತಿದ್ದೆ.
ಓಕೆ.
ಅವ್ರ ಕುರಿಗಳೆಲ್ಲ ಅಲ್ಲೇ ಬೀಳ್ತಿತ್ತು, ನಂದು ಬೇವಿನ ಸೊಪ್ಪು ಬೀಳ್ತಿತ್ತು, ಅದ್ರ ಮೇಲೆ ಗಂಜಲ ಇದು ಬೀಳ್ತಿತ್ತಲ್ಲ ಮಳೆ ಆದಾಗ ಅಲ್ಲಲ್ಲೇ ಅಲ್ಲಲ್ಲೇ ಚೆಕ್ ಡ್ಯಾಮ್ ಥರ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ನೀರು ನಿಂತು ನಾನು ಅಷ್ಟೇ ಸರ್, ನಾನು ಇನ್ಯಾವುದು ಗೊಬ್ಬರ ಗಿಬ್ಬರ ಏನು ಕೊಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಕೊನೆಗೆ ಒಂದು 2 ವರ್ಷ ನಾನು ಬರೀ 8,000 10,000 ರೂಪಾಯಿಗೆ ಮಾರಿದೆ ಸರ್ ಮಾವಿನ ಹಣ್ಣು.
ಹ್ಮ್ ಹ್ಮ್ ಹ್ಮ್
11ರಲ್ಲಿ 95 ನಾನು ಅದು ಮಾಡಿದ್ದು, 12ರಲ್ಲಿ ನಾನು ಹ್ಯಾಂಡ್ ಓವರ್ ತಗೊಂಡೆ.
ಹ್ಮ್ ಹ್ಮ್
12ರಿಂದ 19ವರೆಗೂ ಮೇಂಟೈನ್ ಮಾಡಿದೆ ಸರ್.
ಹ್ಮ್ ಹ್ಮ್
ಕೊನೆಗೆ ಯಾರೋ ಹೇಳಿದ್ರು ಇಲ್ಲ ಅಂತ ಅಂದ್ಬಿಟ್ಟು ನಾನು ವಿಜಯನಗರದಲ್ಲಿ ಮನೆ ಹತ್ರನೇ ಅಲ್ಲಿಂದ ಹಾರ್ವೆಸ್ಟಿಂಗ್ ಮಾಡ್ಕೊಂಬಂದು ಮನೆ ಹತ್ರನೇ ಪ್ಯಾಕ್ ಮಾಡಿ 5 kg 10 kg ಈ ಬಿಸ್ನೆಸ್ ಸರ್ಕಲ್ಲು, ಆಮೇಲೆ ಈ ಮಹಿಳಾ ಸಂಘ ಅಂಥದನ್ನೆಲ್ಲ ಹಿಡಿದು ಇಲ್ಲಿ ಸೇಲ್ ಮಾಡಿದೆ ಸರ್.
ಹ್ಮ್ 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 ಹ್ಮ್
19ರಲ್ಲಿ ಅಷ್ಟು ದೂರ ಓಡಾಡೋಕ್ಕಾಗ್ತಿರಲಿಲ್ಲ ಬಿಸ್ನೆಸ್ಸು, ಇದರಲ್ಲಿ ಅದನ್ನು ಸೇಲ್ ಮಾಡಿಬಿಟ್ಟೆ.
ಓಕೆ.
ಸೇಲ್ ಮಾಡಿ ಇಲ್ಲಿ ಮನೆ ಕನ್ಸ್ಟ್ರಕ್ಷನ್ ಇತ್ತು, ಕನ್ಸ್ಟ್ರಕ್ಷನ್ ಮುಗಿಸ್ತಿದ್ದಂಗೆ ಕರೋನಾ ಬಂತು 20.
ಹ್ಮ್ ಹ್ಮ್
ಕರೋನಾದಲ್ಲಿ ಹಿಂಗೆ ಕೂತಿದ್ದೆ, ಕೂತು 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 ನಾವು ಕಾಂಟ್ರಾಕ್ಟ್ ಕೆಲಸ ಮಾಡ್ತಿದ್ದವರು ಏನಪ್ಪ ಐಡ್ಲಾಗ್ಬಿಟ್ವಲ್ಲ, ಹಿಂಗೆ ಇದ್ರೆ ಹೆಲ್ತ್ ಪ್ರಾಬ್ಲಮ್ ಆಗ್ತದೆ ಅಂತ.
ಹ್ಮ್ ಹ್ಮ್
ಅವಾಗ ನಮ್ಮ ಬ್ರದರು ನೀರಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಜಾಗದಲ್ಲಿ ನಮ್ಮ ಬ್ರದರು ಬೋರ್ ಹಾಕಿದ್ದು ಸರ್, 625 ಅಡಿ.
ಹ್ಮ್ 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 ಹ್ಮ್
ನೋಡಪ್ಪ ದುಡ್ಡು ಗಿಡ್ಡೆಲ್ಲ ನೀನೇ ಹಾಕ್ಕೊಬೇಕು, ನಾನೇನು ರೆಸ್ಪಾನ್ಸಿಬಲ್ ಇಲ್ಲ ಅಂತ ಹಾಕ್ದ, ನೀರು ಸಿಗಲಿಲ್ಲ,
ಹ್ಮ್ ಹ್ಮ್
ಅದು ಡೆಡ್ ಆಗೋಯ್ತು.
ಹ್ಮ್
ಏನು ಮಾಡೋದು ಏನು ಮಾಡೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ಬೇಕಾದ್ರೆ ಯೂಟ್ಯೂಬ್ ನೋಡ್ತಾ ಇದ್ದೆ. ಯೂಟ್ಯೂಬಲ್ಲಿ ತಮ್ಮನ್ನು
ಹ್ಮ್ ಪರಿಚಯ.
ಭಾಳ ಇದು ನೋಡಿದೆ.
ಹ್ಮ್
ನೋಡಾದ್ಮೇಲೆ ತಮ್ಮನ್ನು ಅಪಾಯಿಂಟ್ಮೆಂಟ್ಗೆ ಒಂದು ತಿಂಗಳು ಕಾದೆ ನಿಮ್ಮನ್ನು.
ಹ್ಮ್ ಹ್ಮ್
ಸರಿ, ಒಂದು ಟೈಮು ಅಪಾಯಿಂಟ್ಮೆಂಟ್ ಕೊಟ್ರಿ, ಕರೆಸ್ದೆ, ಬಂದ್ರಿ, ನೋಡಿದ್ರಿ.
ಹ್ಮ್ ಹ್ಮ್
ನಂದು ಜಿಯಾಲಜಿ ಇಲ್ಲಿ ಬೆಟ್ಟ, ನಂದು ಫಾರೆಸ್ಟ್ ಎಂಡೆಲ್ಲ ನೋಡಿ,
ಹ್ಮ್ ಎಷ್ಟೊಂದು ನೀರು ಬರುತ್ತೆ.
ಇಲ್ಲ ಇಲ್ಲಿ ನೀರು ಬರುತ್ತೆ, ನೀವು ಒಂಚೂರು ಮಾಡಿ ಅಂತ ಅಂದಾಗ ನಿಮ್ಮ ಡೈರೆಕ್ಷನ್ ಪ್ರಕಾರ ಎಲ್ಲ ಮಾಡಿದೆ ಸರ್.
ಹ್ಮ್ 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 ಹ್ಮ್
ನನಗೆ 1 ಇಂಚು ನೀರು ಸಿಕ್ತು.
ಹ್ಮ್ ಹ್ಮ್
ಈ ಮಿಡ್ಲಲ್ಲಿ ಎರಡು ಸಲ ಮೋಟ್ರ್ ಸುಟ್ಟೋದ್ಮೇಲೆ ಸಿಲ್ಟು ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಆವಾಗ ಮೊನ್ನೆ ಲಾಸ್ಟ್ ಮಂತು ಈ ಮಂತಲ್ಲೇ ಫಿಲ್ಟ್ರ್ ತಂದು ಫಿಲ್ಟ್ರ್ ಹಾಕಿ
ಫಿಲ್ಟರ್ ಪೈಪ್. ಹ್ಮ್
ಈಗ ಅಟ್ ಪ್ರೆಸೆಂಟ್ ಯೋಚನೆ ಇಲ್ಲ.
ಹ್ಮ್
ನೋಡ್ಬೇಕು ಸರ್ ಈ ಸಮ್ಮರಲ್ಲಿ ಏನಾಗುತ್ತೆ.
ಈಗ ಚೆನ್ನಾಗಿ ಬರ್ತಾ ಇದೆಯಲ್ಲ ಸರ್ ಈಗ ನೀರು?
ನೀರು ಚೆನ್ನಾಗಿದೆ ಸರ್.
ಹ್ಞೂ.
ನಾನು ಭಾಳ ಹೆಂಗೆ ಅಂತಂದರೆ ಭಾಳ ವ್ಯಾಲ್ಯೂವಲ್ ಸರ್. ನೀರು ಸುಮ್ಮನೆ ಸುಮ್ಮನೆ ವೇಸ್ಟ್ ಮಾಡಲ್ಲ. ಮಳೆ ಆಗ್ತಾ ಐತೆ.
ಎಷ್ಟು ಬೇಕೋ ಅಷ್ಟು ತೆಗಿತೀರಾ ಬೋರಿಂದ?
ಈಗ ನನಗೆ ಮೇಲ್ಗಡೆ 3000 ಲೀಟ್ರ್ ತುಂಬ್ಕೊಂಡಿದ್ದೀನಿ. ಇನ್ನು 1-1.5 ತಿಂಗಳು ನನಗೆ ನೀರು ಬೇಕಾಗಿಲ್ಲ ಸರ್.
ನೋಡಿ ಆ ಥರ. ಹ್ಞೂ
ಅದು ಮಾಡ್ತಿದ್ದೀನಿ. ನೆಕ್ಸ್ಟ್ ಇಲ್ಲೇ ಕೆಳಗಡೆ ಸಂಪ್ ಮಾಡಿ ಈ ರೈನ್ ವಾಟರ್ನೆಲ್ಲ ಒಂದು ಇದ್ರ ಮಾಡಿ ಸಂಪಲ್ಲೇ ಒಂದು ಕಲೆಕ್ಟ್ ಮಾಡೋಣ ಅಂತ ಅದೊಂದು ಯೋಜನೆ ಐತೆ.
ಹ್ಞೂ ಹ್ಞೂ ಹ್ಞೂ.
ಅದು ನೆಕ್ಸ್ಟ್ ಪ್ರಾಜೆಕ್ಟ್ ಹಿಡಿಯೋಣ ಅಂತ ಇದ್ದೀನಿ.
Okay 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 sir, ಈಗ ಇದು ಒಟ್ಟು ಎಷ್ಟು ಎಕರೆ ಜಮೀನಿದು?
ಸರ್. ಇದೊಂದು 15 ಕುಂಟೆ ಸರ್.
15.
ಹಾಂ, ಇದು ಬಂದು ನಾನು ಪ್ಯಾಷನ್ ಏನು ಅಂತ ಅಂದರೆ ನಾನು ಹೆಲ್ತ್ಗೋಸ್ಕರ ಮಾಡ್ತಿದ್ದೀನಿ ಸರ್ ಅಷ್ಟೇ.
ಆರೋಗ್ಯದ ದೃಷ್ಟಿಯಿಂದ.
ಓನ್ಲಿ ಫಾರ್ ಹೆಲ್ತ್ ಕಾನ್ಷಿಯಸ್ಗೋಸ್ಕರನೇ ನಾನು ಮಾಡೋಣ, ಯಾಕೆಂದರೆ ಐಡ್ಲಾಗಿದ್ರೆ ಆಗಲ್ಲ ಅಂತ.
ಹ್ಞೂ ಹ್ಞೂ. ಆರೋಗ್ಯದ ದೃಷ್ಟಿಯಿಂದ.
ವಾರದಲ್ಲಿ ಏನೋ ದೇವ್ರ ದಯದಿಂದ ಬಿಸ್ನೆಸ್ ಮಾಡಿ ಬೆಂಗಳೂರಲ್ಲಿ ಒಂಚೂರು ಬಾಡಿಗೆ ಬರ್ತದೆ, ಒಂದು ಟ್ರಾವೆಲ್ಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಮಂತ್ಲಿ ಇನ್ಕಮ್ ಒಂದು 60-70 ಸಾವಿರ ರೂಪಾಯಿ ತಿಂಗಳಿಗೆ ಸಿಗುತ್ತೆ.
ಹ್ಞೂ ಹ್ಞೂ
ದೊಡ್ಡ ಮಗಳ ಮದುವೆ ಮಾಡಿದ್ದೀನಿ, ಇನ್ನೊಬ್ಬ ಮಗಳಿಗೆ ಈ ವರ್ಷ ಮಾಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ.
ಈ ಡಿಸೆಂಬರಲ್ಲಿ ಮಾಡೋಣ ಅಂತ ಇದ್ದೀನಿ.
ಓಕೆ ಓಕೆ.
ಈಗ ಅಲ್ಲಿ ಬೆಂಗಳೂರಲ್ಲಿ ಕೂತು ಬೇಜಾರು ಸರ್ ನಮಗೆ.
ಹೌದು
ಇನ್ನೊಂದು ಬೇರೆಯವ್ರ ಆಫೀಸಲ್ಲೋ ಕೂತ್ಕೋ ಅಲ್ಲಿ ನೋಡು ಅಂದ್ರೆ ಆಗಲ್ಲ.
ಹೌದು ಸರ್, ಹೌದು.
ಅದಕ್ಕೆ ವಾರದಲ್ಲಿ ಒಂದು 3 ದಿನ ಇಲ್ಲೇ ಇರ್ತೀನಿ ಸರ್. ನಾನು ನಮ್ಮ ಮಿಸ್ಸಸ್ ಬರ್ತೀವಿ.
ತೋಟಕ್ಕೆ ಬಂದು ಪೂರ್ತಿ ತೋಟದಲ್ಲೇ ಕಾಲ ಕಳೀತೀರ
3 ದಿನ ಇದ್ದು ಏನೈತಲ್ಲ ಕೆಲಸ ಮುಗಿಸ್ಕೊಂಡು.
ಸರ್? ಈಗ ನಿಮ್ಮ ಜಮೀನಲ್ಲಿ ಏನೆಲ್ಲ ಬೆಳೆಗಳಿದೆ ಸ್ವಲ್ಪ ಹೇಳ್ಕೊಂಬಿಡಿ ಸರ್. ಅಲ್ಲಿ ಏನೇನು ಗಿಡ ಮರಗಳು?
ಸರ್. ಈಗ ಅಡಿಕೆ ಹಾಕಿದ್ದೀನಿ ಸರ್.
ಅಡಿಕೆ ಎಷ್ಟು ಗಿಡ ಇದೆ?
ಅಡಿಕೆ ಒಂದು 65 ಗಿಡ ಹಾಕಿದ್ದೀನಿ. ಒಂದು 14-40 ವರ್ಷದ್ದು ತೆಂಗಿನ ಮರಗಳಿದೆ ಸರ್ ಹಳೆದು.
ಹೌದು ಸರ್. ಹ್ಞೂ. ಓಕೆ.
ಈ ಮಿಡ್ಲಲ್ಲಿ ಒಂದು 3 ಬಾದಾಮಿ ಮಾವು ಹಾಕಿದ್ದೀನಿ,
ಗಿಡಗಳು. ಹ್ಞೂ ಹ್ಞೂ
ಒಂದು 3 ಸಪೋಟ ಇದೆ,
ಹ್ಞೂ
ಒಂದು 3 ಹಲಸಿದೆ.
ಹ್ಞೂ
ಆಮೇಲೆ ಈಗ ಒಂದು 3 ವರ್ಷದ್ದು ಎಳ್ನೀರು, ಯಾಕೆಂದರೆ ಎಳ್ನೀರು 50 ರೂಪಾಯಿ ಆಗ್ಬಿಟ್ಟಿದೆ ಸರ್. ಅದು ನಮ್ಮ ದಾವಸ್ಪೇಟೆಯಲ್ಲಿ 50 ರೂಪಾಯಿ ಕಮ್ಮಿ ಎಳ್ನೀರಿಲ್ಲ.
ಹ್ಞೂ ಹ್ಞೂ ಹ್ಞೂ. 50 ರೂಪಾಯಿ ಇಲ್ವೇ ಇಲ್ಲ ಆ ಥರ. ಓಕೆ.
ನಮ್ಮ ದೇವನಹಳ್ಳಿಲಿ ಮೊನ್ನೆ ಹೋಗಿ ಒಂದು 3 ವರ್ಷ ಬಿಡೋಂಥದ್ದು ಒಂದು 3 ತೆಂಗಿನ ಸಸಿ ತಂದು ಹಾಕಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಒಂದು 3 ವರ್ಷಕ್ಕೆ ಎಳ್ಳು ಸ್ಟಾರ್ಟ್ ಆಗುತ್ತೆ ಸರ್.
ಹೌದು ಸರ್, ಅದು ಹಾಕಿದ್ರಿ ಈಗ ಎಳ್ನೀರ್ದು.
ಅದು ಹಾಕಿದ್ದೀನಿ. ಮನೆ ಮಟ್ಟಿಗೆ ತರಕಾರಿ ಎಲ್ಲ ಹಾಕೊಂಡಿದ್ದೀನಿ ಸರ್. ಒಂದೊಂದು ಕ್ರೇಟು,
ಹೌದು ಸರ್.
ಒಂದೊಂದು ಕ್ರೇಟ್ ಅಂದ್ರೆ 97 ಸಸಿ ಬರುತ್ತೆ ನರ್ಸರಿಲಿ.
ಒಟ್ಟಾರೆ. ಹ್ಞೂ ಹ್ಞೂ
ಸುಮ್ಮನೆ ಅಟ್ಲೀಸ್ಟ್ ನಮಗೂ ಟೈಮ್ ಪಾಸ್ ಆಗಲಿ ಅಂತ ಅಂದ್ಬಿಟ್ಟು ಟೊಮ್ಯಾಟೊ, ಬದನೆ, ಹುರುಳಿ, ಅಲಸಂಡೆ, ಮೆಣಸು
ಹ್ಞೂ ಹ್ಞೂ ಹ್ಞೂ
ಮನೆ ಮಟ್ಟಿಗೆ ಸರ್.
ಹ್ಞೂ. ಒಟ್ಟು ಕೃಷಿ ಭೂಮಿಯಲ್ಲಿ.
ಮಾರಾಟಕ್ಕಿಲ್ಲ, ನಮ್ಗೆ ಎಷ್ಟಾಗುತ್ತೆ ಅಷ್ಟು ತಿಂತೀವಿ. ಯಾರಾದರೂ ಬಂದರೆ ಅವ್ರಿಗೂ ಒಂಚೂರು ಕೊಟ್ಟು ಕಳಿಸ್ತೀವಿ ಸರ್ ಅಷ್ಟೇ.
ಅದೇ ಒಟ್ಟು ಕೃಷಿ ಭೂಮಿಯಲ್ಲಿ ಏನು ಮಾಡೋಕ್ಕೆ ಸಾಧ್ಯ, ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ರ?
ಹೇಳಿ ಸರ್. ಮಾಡ್ಬೋದು ಸರ್. ನಾನೊಂದು 10 ಹಣ್ಣಿನ ಗಿಡ ಹಾಕಿದ್ದೀನಿ ಸರ್. ಅಂಜೂರ ಹಾಕಿದ್ದೀನಿ, ನೇರಳೆ ಹಾಕಿದ್ದೀನಿ, ಸಪೋಟ ಹಾಕಿದ್ದೀನಿ, ನೆಲ್ಲಿ ಹಾಕಿದ್ದೀನಿ, ಸೀಬೆ ಹಾಕಿದ್ದೀನಿ, ರಾಂಬೂಟ್ ಹಾಕಿದ್ದೀನಿ,
ಹ್ಞೂ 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 ಸರ್. ಹ್ಞೂ ಹ್ಞೂ
ಬಟರ್ ಫ್ರೂಟ್ ಹಾಕಿದ್ದೀನಿ, ಚಕೋತ ಹಾಕಿದ್ದೀನಿ.
ಹೌದು ಸರ್. ಹ್ಞೂ
ಎಲ್ಲ ಒಂದು ಎರಡೆರಡು ಗಿಡ ಸರ್.
ಹ್ಞೂ
ಬಂದರೆ ತೋಟದಲ್ಲಿ ಅಟ್ಲೀಸ್ಟು ಮುಂದಿನ ಪೀಳಿಗೆ ಮಕ್ಕಳಿಗಾದರೂ ಅಟ್ಲೀಸ್ಟ್ ಗಿಡ ಹೆಂಗೈತೆ ಅನ್ನೋದಾದ್ರು ನೋಡಲಿ ಅನ್ನೋ ಒಂದು ಉದ್ದೇಶಕ್ಕೆ ಮಾಡ್ತಿದ್ದೀನಿ.
ಹ್ಞೂ ಇಲ್ಲ, ಒಳ್ಳೆ ಸರ್, ಅದು ತುಂಬ ಒಳ್ಳೆ ಕೆಲಸ ಆಗಿದೆ ನಿಮಗೆ. ಕೃಷಿ ಜೊತೆಗೆ ನೀರನ್ನು ಇಂಗಿಸುವಂಥ ಕೆಲಸದಿಂದಲೇ ಕೃಷಿಯಲ್ಲಿ ನೆಮ್ಮದಿ ಕಂಡ್ಕೊಳ್ಳೋಕೆ ಸಾಧ್ಯ ಸರ್.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಸರ್.
ಆ ಥರ ಕೆಲಸ ನೀವು ಮಾಡಿದ್ದೀರಾ ಸರ್. ಈಗ ನಿಮ್ಮ ಈ ವಿಡಿಯೋ ನೋಡಿದ ಮೇಲೆ ಭಾಳಷ್ಟು ಜನ ನಾಗರಾಜ್ ಸರ್ ಏನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರಿಗೊಂದು ಕುತೂಹಲ ಇರ್ತದೆ.
ಹ್ಞೂ
ನಿಮ್ಗೊಂದು ಸ್ವಲ್ಪ ಫೋನಲ್ಲಿ ಕೇಳ್ಕೊಬೋದು.
ಹೌದು ಸರ್.
ನೀವೇನು ನಿಮ್ಮ ಫೋನ್ ಸಂಖ್ಯೆ ಹಂಚ್ಕೊಳಕ್ಕಾಗತ್ತಾ?
94480
ಹ್ಞೂ
78842.
ಓಕೆ. ನಿಮಗೆ ಫೋನ್ ಮಾಡ್ಬೇಕಾದ್ರೆ sir time
Time any time ಮಾಡಲಿ ಸರ್, ತೊಂದರೆ ಇಲ್ಲ.
ಎನಿ ಟೈಮ್ ಯಾವ ಬೇಕಾದ್ರೂ ಕಾಲ್ ಮಾಡ್ಬೋದು. Okay
ಯಾಕೆಂದರೆ ಬೆಳಿಗ್ಗೆ ನಮ್ಮದು 4 ಗಂಟೆ ಸ್ಟಾರ್ಟ್ ಆಗುತ್ತೆ sir.
okay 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 okay.
ಬೆಳಗ್ಗೆ 4 ಗಂಟೆಗೆ ಏಳ್ತೀವಿ, ಎದ್ದೊಂಚೂರು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ವಾಕಿಂಗ್ ಇದೆ, ಆಮೇಲೆ ಬಂದು ಯೋಗ ಮಾಡ್ತೀನಿ.
ಹ್ಞೂ
ಯೋಗ ಆದಮೇಲೆ ದೇವ್ರ ಪೂಜೆ,
ಓಕೆ ಓಕೆ ಸರ್.
ಊಟ ಮಾಡಿ ಬೆಂಗಳೂರಿದ್ರೆ ರೆಸ್ಟು ಸರ್, ತೋಟದಲ್ಲಿದ್ದರೆ ಕೆಲಸ ಮಾಡ್ತೀನಿ ಸರ್.
ಇದು ನಿಮ್ಮ ಕೃಷಿ ಭೂಮಿಗೆ ಬರ್ಬೇಕಾದ್ರೆ ಸರ್, ನಿಮ್ಮ ಜಮೀನಿಗೆ ಬರ್ಬೇಕಾದ್ರೆ ದಾರಿ ರೂಟ್ ಹೇಳ್ತೀರಾ, ಹೆಂಗೆ ಬರಬೇಕು?
ಸರ್, ಇದು ದಾವಸ್ಪೇಟೆಯಿಂದ ಟುವರ್ಡ್ಸ್ ತುಮಕೂರಿಗೆ ಹೋಗ್ಬೇಕಾದ್ರೆ 6 ಕಿಲೋಮೀಟ್ರ್ ಸರ್.
ಹ್ಞೂ
ದಾವಸ್ಪೇಟೆಯಿಂದ ಲೆಫ್ಟಲ್ಲಿ ಹೈವೇಲೇ ಉದ್ದಾನ ವೀರಭದ್ರ ಸ್ವಾಮಿ ದೇವಾಲಯ ಅಂತ ಬೋರ್ಡ್ ಹಾಕಿದ್ದಾರೆ ಸರ್.
ಹ್ಞೂ ಓಕೆ.
ಹಳೆ ನಿಜಗಲ್ ಗ್ರಾಮ ನಮ್ಮದು.
ನಿಜಗಲ್. ಹ್ಞೂ
ಅಲ್ಲಿ ಯಾರಾದರೂ ಬರಂಗಿತ್ತು ಅಂತಂದರೆ ತೋಟ ನೋಡಬೇಕು ಅಂದ್ರೆ ನನಗೊಂದು ಫೋನ್ ಮಾಡಿದ್ರೆ ಅವ್ರ ಟೈಮ್ಗೆ ನಾನು ಮ್ಯಾಚ್ ಮಾಡ್ಕೊಳ್ತೀನಿ.
ನಿಮ್ಮ ಫೋನ್ ಮಾಡಿ ಬರಬೇಕು ಸರ್. Okay sir. ಹ್ಞೂ ಆಗಲಿ ಸರ್.
Okay sir,
ನಾಗರಾಜ್ ಸರ್, ಧನ್ಯವಾದಗಳು. ನಮಸ್ಕಾರ.
thank you sir, thank you sir.